ಆತ್ಮೀಯರೇ, ಮುಂದಿನ ಮುಖ್ಯ ಅತಿಥಿಗಳ ಮಾತಿನ ಕಡೆಗೆ ನಾವೊಂದು ಬಾರಿ ಕಿವಿಯಾಗೋಣ. ನಮ್ಮ ಇವತ್ತಿನ ಕಾರ್ಯಕ್ರಮದ ಉಪನ್ಯಾಸತೆಯನ್ನು ಹೊಂದಿರುವಂತಹ ನಮ್ಮ ಪವಿತ್ರ ಸುನಿಲ್ ಅವರು, ಧಮ೯ಸ್ಥಳ ಮ್ಯಾಮ್, ನಿಮ್ಮ ಮಾತಿಗಾಗಿ ಇದೀಗ ನಮ್ಮ ವೇದಿಕೆ.
ನನ್ನ ಆರಾಧ್ಯ ದೇವರಾದಂತಹ ಶ್ರೀ ಮಹಾಗಣಪತಿಯನ್ನು ಕ್ಷೇತ್ರದ ಶ್ರೀ ಮಂಜುನಾಥ ಸ್ವಾಮಿ ಹಾಗೂ ಜನಾರ್ದನ ಸ್ವಾಮಿಗೆ ಮತ್ತು ಇಲ್ಲಿನ ಪರಿವಾರ ದೇವರುಗಳಿಗೆ ವಂದಿಸುತ್ತಾ, ರೆಂಜಾಳ ಗೆಳೆಯರ ಬಳಗ ಮತ್ತು ಶ್ರೀಕೃಷ್ಣ ಆಚರಣಾ ಸಮಿತಿಯ ಎಲ್ಲ ಪದಾಧಿಕಾರಿಗಳೇ ಮತ್ತು ಇಂದಿನ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದ ಸಿವಿಲ್ ಇಂಜಿನಿಯರ್ ಶ್ರೀ ಪ್ರಮೋದ್ ಕಾಮತ್ ರವರೇ, ಉಜಿರೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ಉಷಾ ಕಿರಣ್ ಕಾರಂತ್ ರವರೇ, ಈ ಕಾರ್ಯಕ್ರಮವನ್ನು ನಡೆಸಲು ಇಲ್ಲಿ ಸ್ಥಳಾವಕಾಶವನ್ನು ಮಾಡಿಕೊಟ್ಟ ಶ್ರೀಯುತ ಶಿವಕಾಂತ ಗೌಡ ಅವರೇ ಹಾಗೂ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ ಮತ್ತು ಇಲ್ಲಿ ಸೇರಿರುವ ಎಲ್ಲ ಮಹನೀಯರೇ, ಮಹಿಳೆಯರೇ ಮತ್ತು ಮಕ್ಕಳೇ, ನಿಮಗೆಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಜನ್ಮಾಷ್ಟಮಿಯ ಈ ಶುಭ ಸಂದರ್ಭದಲ್ಲಿ ಶ್ರೀಕೃಷ್ಣನ ಜೀವನ ವೃತ್ತಾಂತದ ಬಗ್ಗೆ ನಾನು ಒಂದೆರಡು ಮಾತುಗಳನ್ನಾಡಲು ಇಚ್ಛಿಸುತ್ತೇನೆ. ವರಮಹಾಲಕ್ಷ್ಮಿ ಹಬ್ಬದ ದಿನ ನನಗೆ ಕರೆ ಬಂದಾಗ ನಾನು ಸಂತೋಷದಿಂದ ಈ ಕಾರ್ಯಕ್ರಮವನ್ನು ಒಪ್ಪಿಕೊಂಡೆ. ಕಾರಣ, ನಮಗೆ ಅವಕಾಶಗಳನ್ನು ನಮ್ಮನ್ನು ಹುಡುಕಿಕೊಂಡು ಬರುವಾಗ ನಾವು ಅದನ್ನು ಕಳೆದುಕೊಳ್ಳಬಾರದು. ಯಾಕೆಂದರೆ ನಮಗೆ ಅವಕಾಶವನ್ನು ಕೊಟ್ಟವರಿಗೆ ನಮ್ಮ ಮೇಲಿರುವ ವಿಶ್ವಾಸ ನಮಗೆ ನಮ್ಮ ಮೇಲಿರಬೇಕು. ಅನೇಕ ಮಕ್ಕಳು ಇಲ್ಲಿ ನಡೆಯಲಿರುವ ಆಟೋಟ ಸ್ಪರ್ಧೆಯಲ್ಲಿ ಭಾಗವಹಿಸಲು ಸೇರಿದ್ದೀರಿ. ಇದು ನಿಮಗೊಂದು ಸುವರ್ಣಾವಕಾಶ. ಇಂತಹ ಕಾರ್ಯಕ್ರಮಗಳು ನಮ್ಮ ಪರಿಸರದಲ್ಲಿ ನಡೆಯುವಾಗ ನಾವು ಅಂಜಿಕೆ ಇಲ್ಲದೆ ಅದರಲ್ಲಿ ಉತ್ಸಾಹದಿಂದ ಭಾಗವಹಿಸಬೇಕು. ಯಾಕೆಂದರೆ ಇಂದು ನಿಮಗೆ ಸಿಕ್ಕ ಸಣ್ಣ ಅವಕಾಶಗಳೇ ನಿಮ್ಮ ಮುಂದಿನ ಜೀವನದಲ್ಲಿ ಹೆಚ್ಚಿನ ಸಾಧನೆ ಮಾಡಲು ಪ್ರೇರಕವಾಗುತ್ತದೆ. ಶ್ರೀಕೃಷ್ಣನು ನುಡಿದಂತೆ ಕರ್ತವ್ಯವನ್ನು ಮಾಡು, ಪ್ರತಿಫಲ ನಿರೀಕ್ಷಿಸಬೇಡ. ನಾವು ಯಾವುದೇ ಒಂದು ಕೆಲಸ ಶುರು ಮಾಡುವಾಗ ನಮಗೆ ಅಷ್ಟಾಗಿ ಯಾರ ಪ್ರೋತ್ಸಾಹವೂ ಇರುವುದಿಲ್ಲ. ನಮಗೆ ಪ್ರೋತ್ಸಾಹ ಸಿಗುತ್ತಿಲ್ಲ ಎಂಬ ಕಾರಣಕ್ಕೆ ನಾವು ಅದರಿಂದ ಹಿಂಜರಿಯಬಾರದು. ನಮ್ಮ ನಿರಂತರ ಶ್ರಮ ಮುಂದೆ ನಾವು ಸಾಧಿಸಿ ಗೆಲ್ಲಲು ಸಹಾಯ ಮಾಡುತ್ತದೆ. ಆಗ ನಮ್ಮನ್ನು ಎಲ್ಲರೂ ಗುರುತಿಸಿ ಬೆನ್ನು ತಟ್ಟುವಾಗ ನಮಗಾಗುವ ಸಂತೋಷ ವಿವರಿಸಲು ಅಸಾಧ್ಯ. ಇಲ್ಲಿ ಅನೇಕ ಜನ ಪೋಷಕರು ಕೂಡ ಸೇರಿದ್ದೀರಿ. ನೀವು ಕೂಡ ನಿಮ್ಮ ಮಕ್ಕಳಿಗೆ ಬಾಲ್ಯದಿಂದಲೇ ಒಳ್ಳೆಯ ಕೆಲಸವನ್ನು ಮಾಡಲು ಪ್ರೋತ್ಸಾಹ ನೀಡಿದರೆ ಮಕ್ಕಳು ಮುಂದಿನ ದಿನಗಳಲ್ಲಿ ಉತ್ತಮ ಸಾಧನೆ ಮಾಡಲು ವೇದಿಕೆಯನ್ನು ಕಲ್ಪಿಸಿದಂತಾಗುತ್ತದೆ. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಪ್ರತಿ ಮನೆಯು ಧರ್ಮದ ಅನುಷ್ಠಾನದೊಂದಿಗೆ ಧರ್ಮಕ್ಷೇತ್ರವಾಗಬೇಕು. ಇದೀಗ ನಾವು ಶ್ರೀಕೃಷ್ಣನ ಜೀವನ ವೃತ್ತಾಂತದ ಬಗ್ಗೆ ತಿಳಿದುಕೊಳ್ಳೋಣ. ವಿಷ್ಣುವಿನ 8ನೇ ಅವತಾರವೇ ಕೃಷ್ಣಾವತಾರ. ದ್ವಾಪರ ಯುಗದಲ್ಲಿ ಹುಟ್ಟಿದ ಶ್ರೀಕೃಷ್ಣನ ಕಥೆಯೇ ರೋಚಕ. ಕೃಷ್ಣ ಹೋರಾಟ ಮಾಡಿಕೊಂಡೇ ಜನಿಸಿ ಬೆಳೆದಾತ. ಕೃಷ್ಣನ ಜೀವನದ ಪ್ರತಿಯೊಂದು ಕಥೆಯು ನಮಗೆ ಸ್ಫೂರ್ತಿದಾಯಕ. ಭೂದೇವಿಗೆ ಮಾನವ ಪಾಪಗಳ ಭಾರವನ್ನು ಹೊರಲು ಸಾಧ್ಯವಾಗದೇ ಇದ್ದಾಗ ವಿಷ್ಣುವಿನ ಬಳಿ ಹೋಗಿ ತನ್ನನ್ನು ರಕ್ಷಿಸುವಂತೆ ಕೇಳಿಕೊಳ್ಳುತ್ತಾಳೆ. ಈ ಘಟನೆಯೇ ಶ್ರೀಕೃಷ್ಣನ ಜನ್ಮಕ್ಕೆ ಕಾರಣವಾಯಿತು ಎನ್ನಲಾಗುತ್ತದೆ. ಮಥುರಾದಲ್ಲಿ ಉಗ್ರಸೇನನೆಂಬ ರಾಜನಿದ್ದ. ಉಗ್ರಸೇನನ ಮಗನೇ ಕಂಸ.
ಕಂಸ ಕ್ರೂರಿ ಹಾಗೂ ದುಷ್ಟ ಸ್ವಭಾವದವನಾಗಿದ್ದ. ಕಂಸ ಎಷ್ಟೇ ಕ್ರೂರಿಯಾದರೂ ತನ್ನ ತಂಗಿ ದೇವಕಿಯನ್ನು ಬಹಳ ಪ್ರೀತಿಸುತ್ತಿದ್ದ. ದೇವಕಿಯನ್ನು ವಸುದೇವನಿಗೆ ಕೊಟ್ಟು ಮದುವೆ ಮಾಡಿ ತಂಗಿಯನ್ನು ಗಂಡನ ಮನೆಗೆ ಕರೆದುಕೊಂಡು ಹೋಗುವ ದಾರಿಯ ಮಧ್ಯದಲ್ಲಿ ಕಂಸ, ನೀನು ಯಾಕೆ ಇಷ್ಟೊಂದು ಸಂತೋಷದಲ್ಲಿದ್ದಿ? ನಿನ್ನ ತಂಗಿ ದೇವಕಿಯ ಮಗನಿಂದಲೇ ನಿನ್ನ ಮರಣ ಸಂಭವಿಸುವುದು ಎಂಬ ಅಶರೀರವಾಣಿಯೊಂದು ಕೇಳಿಸುತ್ತದೆ. ಅಶರೀರವಾಣಿಯನ್ನು ಕೇಳಿದ ತಕ್ಷಣ ಕಂಸ ತನ್ನ ತಂಗಿಯನ್ನು ಕೊಲ್ಲುವುದಕ್ಕೆ ಮುಂದಾಗುತ್ತಾನೆ. ಆಗ ವಸುದೇವ, ನಿನ್ನ ತಂಗಿಯನ್ನು ಕೊಲ್ಲಬೇಡ, ನಮಗೆ ಮುಂದೆ ಹುಟ್ಟಿದ ಮಕ್ಕಳನ್ನು ನಿನಗೆ ಒಪ್ಪಿಸುತ್ತೇವೆ ಎಂದು ಹೇಳುತ್ತಾನೆ. ವಸುದೇವನ ಮಾತಿಗೆ ಒಪ್ಪಿದ ಕಂಸ ದೇವಕಿ ಹಾಗೂ ಅವಳ ಪತಿಯನ್ನು ತನ್ನ ರಾಜ್ಯದ ಅರಮನೆಯ ಕತ್ತಲೆ ಕೋಣೆಯಲ್ಲಿ ಬಂಧಿಸುತ್ತಾನೆ. ಕಾಲ ಕಳೆದಂತೆ ದೇವಕಿಯು ಮೊದಲನೇ ಮಗುವಿಗೆ ಜನ್ಮ ನೀಡುತ್ತಾಳೆ. ಈ ವಿಷಯ ತಿಳಿದ ಕಂಸ ಆ ಮಗುವನ್ನು ಕೊಲ್ಲುತ್ತಾನೆ. ಹೀಗೆ 5 ಮಕ್ಕಳನ್ನು ಸಹ ಕಂಸ ಕೊಲ್ಲುತ್ತಾ ಬರುತ್ತಾನೆ. ದೇವಕಿಯು 7ನೇ ಮಗುವಿಗೆ ಜನ್ಮ ನೀಡಿದ ಸಮಯದಲ್ಲಿ ವಸುದೇವನು ಆ ಮಗುವನ್ನು ರೋಹಿಣಿಗೆ ಹಸ್ತಾಂತರ ಮಾಡುತ್ತಾನೆ. ಈತನೇ ಬಲರಾಮ. ಹೀಗೆ ಕಂಸನ ಕ್ರೂರತೆಗೆ ಬೇಸತ್ತ ವಸುದೇವ ದೇವಕಿ ವಿಷ್ಣುವಿನಲ್ಲಿ ಮೊರೆ ಹೋಗುತ್ತಾರೆ. ಮುಂದೆ ದೇವಕಿ 8ನೇ ಮಗುವಿಗೆ ಜನ್ಮ ನೀಡಿದಾಗ ವಿಷ್ಣುವಿನ ಸೂಚನೆಯಂತೆ ವಸುದೇವನು ತನ್ನ ಮಗುವನ್ನು ಅದೇ ಸಮಯದಲ್ಲಿ ಗೋಕುಲದಲ್ಲಿ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದ ಯಶೋದೆಯ ಮಡಿಲಿನಲ್ಲಿ ಮಲಗಿಸಿ ಯಶೋದೆಯ ಮಗಳನ್ನು ಮಥುರೆಗೆ ತಂದು ದೇವಕಿಯ ಮಡಿಲಲ್ಲಿ ಮಲಗಿಸುತ್ತಾನೆ. ಕಂಸನು ದೇವಕಿಗೆ 8ನೇ ಮಗುವಾಗಿದ್ದನ್ನು ತಿಳಿದು ಸೆರೆಮನೆಗೆ ಬಂದು 8ನೇ ಮಗು ಹೆಣ್ಣಾದರೂ ಸಹ ಬಿಡದೆ ಆ ಮಗುವನ್ನು ಕೊಲ್ಲಲು ಮುಂದಾಗುತ್ತಾನೆ. ಆ ಹೆಣ್ಣು ಶಿಶು ತನ್ನ ನಿಜರೂಪದಲ್ಲಿ ಕಂಸನೆದುರು ಪ್ರಕಟಗೊಂಡು ನಿನ್ನನ್ನು ಅಂತ್ಯಗೊಳಿಸುವವ ಗೋಕುಲದಲ್ಲಿ ಬೆಳೆಯುತ್ತಿದ್ದಾನೆ ಎಂದು ಹೇಳಿ ಮಾಯವಾಗುತ್ತಾಳೆ. ಹೀಗೆ ದೇವಕಿ ಕೃಷ್ಣನಿಗೆ ಜನ್ಮ ನೀಡಿದ ತಾಯಿಯಾದರೆ ಯಶೋದೆ ಅವನನ್ನು ಸಾಕಿ ಬೆಳೆಸಿದ ತಾಯಿ. ಕೃಷ್ಣ ಬಾಲ್ಯದಲ್ಲಿ ತುಂಬಾ ತುಂಟ. ಈಗಲೂ ನಾವು ಕೆಲವೊಮ್ಮೆ ತುಂಬಾ ತುಂಟಾಟ ಮಾಡುವ ಮಕ್ಕಳನ್ನು ಕೃಷ್ಣನಿಗೆ ಹೋಲಿಸುತ್ತೇವೆ. ಕೃಷ್ಣ ಬಾಲ್ಯದಲ್ಲಿ ಎಷ್ಟು ತುಂಟ ಅಂದ್ರೆ, ಕೃಷ್ಣ ಒಮ್ಮೆ ಆಟವಾಡುತ್ತಾ ಮರಳಿನ ಕಣಗಳನ್ನು ತಿನ್ನುತ್ತಾನೆ. ಅದು ತಾಯಿ ಯಶೋದೆಗೆ ಗೊತ್ತಾಗಿ ಅವನ ಬಾಯಿಯನ್ನು ನೋಡಿದಾಗ ತನ್ನ ಬಾಯಿಯಲ್ಲಿ ಇಡೀ ಬ್ರಹ್ಮಾಂಡವನ್ನೇ ಕೃಷ್ಣ ತೋರಿಸುತ್ತಾನೆ. ಹೀಗೆ ಶ್ರೀಕೃಷ್ಣ ಬಾಲ್ಯದಲ್ಲಿಯೇ ವಿವಿಧ ತುಂಟತನದ ಜೊತೆಗೆ ದೈವತ್ವವನ್ನು ಪ್ರಕಟಪಡಿಸಿದ್ದಾನೆ. ಕೃಷ್ಣನನ್ನು ನಾವು ಬೆಣ್ಣೆ ಕೃಷ್ಣ ಅಂತ ಕರಿತೇವೆ. ಯಾಕೆ ಅಂತ ಹೇಳಿದ್ರೆ ಕೃಷ್ಣನಿಗೆ ಬೆಣ್ಣೆ ಅಂದ್ರೆ ತುಂಬಾ ಇಷ್ಟ. ಬೆಣ್ಣೆಯನ್ನು ತಾನು ಕದ್ದು ತಿಂದು ತನ್ನ ಸಹಪಾಠಿಗಳನ್ನು ತಪ್ಪಿತಸ್ಥರನ್ನಾಗಿ ಮಾಡುತ್ತಿದ್ದ. ಕೃಷ್ಣ ಬಾಲ್ಯದಲ್ಲಿಯೇ ಪೂತನಿ, ತೃಣಾವರ್ತ, ಶಟಕಾಸುರರಂತಹ ಅನೇಕ ರಾಕ್ಷಸರನ್ನು ಕೊಲ್ಲುತ್ತಾನೆ. ಧರೆಯು ಇಂದ್ರನ ಕೋಪಕ್ಕೆ ತುತ್ತಾಗಿ ಭಾರೀ ಗುಡುಗು ಸಹಿತ ಮಳೆಯಾದಾಗ ಮನುಕುಲ ಹಾಗೂ ಪ್ರಾಣಿ ಪಕ್ಷಿಗಳ ಸಂಕುಲವನ್ನು ರಕ್ಷಿಸಲು ಶ್ರೀಕೃಷ್ಣ ಗೋವರ್ಧನಗಿರಿ ಬೆಟ್ಟವನ್ನು ತನ್ನ ಕಿರುಬೆರಳಿನಲ್ಲಿ ಎತ್ತಿ ರಕ್ಷಣೆ ನೀಡುತ್ತಾನೆ.
ಕೃಷ್ಣ ತನ್ನ ಶಿಕ್ಷಣವನ್ನ ಬಲರಾಮ ಮತ್ತು ಸಂಗಡಿಗರೊಂದಿಗೆ ಸಾಂದೀಪನಿ ಆಶ್ರಮದಲ್ಲಿ ಪಡೆಯುತ್ತಾನೆ. ಇಲ್ಲಿ ಸುದಾಮನು ಶ್ರೀಕೃಷ್ಣನ ಆತ್ಮೀಯ ಗೆಳೆಯನಾಗುತ್ತಾನೆ. ಕೃಷ್ಣ ಮತ್ತು ಸುದಾಮರ ಸ್ನೇಹ ಎಷ್ಟು ಪವಿತ್ರವಾದುದು ಅಂದರೆ, ಬಡತನದಲ್ಲಿದ್ದ ಸುದಾಮ ಒಮ್ಮೆ ಶ್ರೀಕೃಷ್ಣನನ್ನು ಕಾಣುವ ಸಲುವಾಗಿ ಅರಮನೆಗೆ ಬರುವಾಗ ಪೋಹ ಅಂದರೆ ಅವಲಕ್ಕಿಯನ್ನು ತರುತ್ತಾನೆ. ಆದರೆ ಸುದಾಮನಿಗೆ ತಾನು ತಂದ ಉಡುಗೊರೆಯನ್ನು ಕೃಷ್ಣನಿಗೆ ನೀಡಲು ಮುಜುಗರವಾಗುತ್ತದೆ. ಆಗ ಕೃಷ್ಣ ಸುದಾಮನ ಜೋಳಿಗೆಯಲ್ಲಿದ್ದ ಪೋಹವನ್ನು ತಿಂದು ಸಂತೃಪ್ತನಾಗಿ ಗೆಳೆಯನ ಪ್ರೀತಿಗೆ ತಲೆಬಾಗುತ್ತಾನೆ. ಮರಳಿ ಸುದಾಮ ತನ್ನೂರಿಗೆ ತಲುಪಿದಾಗ ಅವನ ಕಷ್ಟಗಳನ್ನೆಲ್ಲ ಶ್ರೀಕೃಷ್ಣ ಕೊನೆಗೊಳಿಸುತ್ತಾನೆ. ಕೃಷ್ಣ ದೇವರಾದರೂ ಸಹ ಬಡವನಾದ ಸುದಾಮನನ್ನು ಕಂಡು ಭೇದ ಭಾವ ಮಾಡಲಿಲ್ಲ. ಈ ಸನ್ನಿವೇಶದಿಂದ ನಾವು ಕಲಿಯಬೇಕಾದ ಪಾಠ ಏನಂದ್ರೆ, ನಮಗೆ ಯಾರೇ ಆಗಲಿ ನೀಡುವ ಉಡುಗೊರೆಯ ಮೌಲ್ಯವನ್ನು ನಾವು ಪರಿಗಣಿಸದೆ ಅವರು ನಮ್ಮ ಮೇಲಿಟ್ಟಿರುವ ಪ್ರೀತಿ ಹಾಗೂ ಅದರ ಹಿಂದಿನ ಶ್ರಮಕ್ಕೆ ನಾವು ಬೆಲೆ ಕೊಡಲೇಬೇಕು. ಹೀಗೆ ಶ್ರೀಕೃಷ್ಣನು ಕೌರವ ಪಾಂಡವರ ಯುದ್ಧದ ಸಮಯದಲ್ಲಿ ಕರ್ಣನಿಗೆ ನೀನು ಕುಂತಿಪುತ್ರ, ಪಾಂಡವ ಸಹೋದರ ಎಂದು ಹೇಳುತ್ತಾನೆ. ಯುದ್ಧದ ಸಮಯದಲ್ಲಿ ಪಾಂಡುಪುತ್ರ ಅರ್ಜುನ, ಕೌರವರು ನಮ್ಮ ಸಹೋದರರು, ಅವರ ವಿರುದ್ಧ ನಾನು ಯುದ್ಧ ಮಾಡಲಾರೆ ಎಂದಾಗ ಅರ್ಜುನನ ರಥಕ್ಕೆ ಸಾರಥಿಯಾದ ಶ್ರೀಕೃಷ್ಣ ಯುದ್ಧ ಭೂಮಿಯಲ್ಲಿ ಅರ್ಜುನನಿಗೆ ಭಗವದ್ಗೀತೆಯ ಜ್ಞಾನವನ್ನು ನೀಡಿ ತನ್ನ ವಿಶ್ವರೂಪದಲ್ಲಿ ಪ್ರಕಟವಾಗುತ್ತಾನೆ. ಯುದ್ಧದ ಕೊನೆಯಲ್ಲಿ ಶ್ರೀಕೃಷ್ಣನ ಆಶೀರ್ವಾದದಿಂದ ಪಾಂಡವರಿಗೆ ಜಯ ಲಭಿಸುತ್ತದೆ. ಹೀಗೆ ಪ್ರಪಂಚದ ಸೃಷ್ಟಿ ದೇವರಿಂದ. ದೇವರು ಸೃಷ್ಟಿಕರ್ತನೂ ಹೌದು, ವಿಧ್ವಂಸಕನೂ ಹೌದು. ದೇವರು ನಮ್ಮ ಕಣ್ಣಿಗೆ ಕಾಣುವುದಿಲ್ಲ. ನಾವು ಮಾಡುವ ಪ್ರತಿಯೊಂದು ಕೆಲಸದಲ್ಲಿ ನಾವು ದೇವರನ್ನು ಕಾಣಬಹುದು. ಭಗವಂತ ಮಾತ್ರ ನಮ್ಮನ್ನು ಕಷ್ಟದಿಂದ ಆಚೆಗೆ ಕೊಂಡೊಯ್ಯಬಲ್ಲ. ಹೀಗಾಗಿ ದೇವರ ಮೇಲಿನ ಅನನ್ಯ ಭಕ್ತಿಯಿಂದ ಎಂದೂ ವಿಮುಖರಾಗಬೇಡಿ. ನಿರ್ಮಲ ಮನಸ್ಸಿನಿಂದ ದೇವರನ್ನು ಧ್ಯಾನಿಸಿ ಎನ್ನುವುದು ಶ್ರೀಕೃಷ್ಣನ ಸಂದೇಶವಾಗಿದೆ. ಇದು ಸಾರ್ವಕಾಲಿಕ ಮೌಲ್ಯವನ್ನು ಹೊಂದಿದೆ. ಇಷ್ಟು ಹೇಳಿ ನನ್ನೆರಡು ಮಾತುಗಳನ್ನು ಕೊನೆಗೊಳಿಸುತ್ತೇನೆ. ಇದು ನಾನು ಪಾಲ್ಗೊಂಡ ಮೊದಲ ಕಾರ್ಯಕ್ರಮ. ಹಾಗಾಗಿ ನಾನಾಡಿದ ಮಾತುಗಳನ್ನೇನಾದರೂ ಲೋಪಗಳಿದ್ದರೆ ಕ್ಷಮೆ ಇರಲಿ ಎಂದು ಕೇಳುತ್ತೇನೆ. ನನಗೆ ಅವಕಾಶ ನೀಡಿದ ರೆಂಜಾಳ ಗೆಳೆಯರ ಬಳಗ ಮತ್ತು ಶ್ರೀಕೃಷ್ಣ ಆಚರಣೆ ಸಮಿತಿಯ ಪದಾಧಿಕಾರಿಗಳಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Hello check. S, Shrikrishna ಪರಮಾತ್ಮ ದೇವರು ಹುಟ್ಟುವಾಗಲೇ ದೇವರಾದರೂ ಕೂಡ ಅವರು ಹುಟ್ಟಿನಿಂದಲೇ ಸಾವು ಮತ್ತು ಬದುಕಿನ ಮಧ್ಯೆ ಹೋರಾಡಿದವರು. ಅಷ್ಟೇ ಅಲ್ಲ, ಶ್ರೀಕೃಷ್ಣ ಪರಮಾತ್ಮ ಜಗದೇಕಲೋಲ, ಅವನ 10 ಅವತಾರಗಳನ್ನು ನಮಗೆಲ್ಲರಿಗೂ ಕೂಡ ತಿಳಿಸಿಕೊಟ್ಟಿದ್ದೀರಾ ಮ್ಯಾಮ್. ಖಂಡಿತವಾಗಿಯೂ ಯಾರೂ ಕೂಡ ನೋವಾಯಿತು ಅನ್ನುವಂತಹ ಮಾತು ನೀವು ಆಡಲಿಲ್ಲ ಮ್ಯಾಮ್. ಎಲ್ಲರೂ ಕೂಡ ಕೃಷ್ಣನ ಲೀಲೆಯನ್ನು ಅರ್ಥ ಮಾಡಿಕೊಂಡಿದ್ದಾರೆ. ನಮಗೂ ಕೂಡ ಧನ್ಯವಾದ.